ಹಕ್ಕುಪತ್ರಗಳು ಕಳವು ಆಗಿರುವ ಬಗ್ಗೆ ಕೂಡಲೇ ಪೋಲಿಸ್ ಠಾಣೆಯಲ್ಲಿ ದೂರನ್ನ ನೀಡಿ ಎಫ್ಐಆರ್ ಹಾಕಿಸಿ ಶಾಸಕ ಸುಬ್ಬಾರೆಡ್ಡಿ. ಪಟ್ಟಣ ಪಂಚಾಯಿತಿಯ ಕಚೇರಿಯಲ್ಲಿ ಕಳವು ಆಗಿರುವಂತಹ ಹಕ್ಕುಪತ್ರಗಳ ವಿಚಾರವಾಗಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿ ಆ ದೂರಿನ ಎಫ್ಐಆರ್ ಪ್ರತಿಯನ್ನ ನನಗೆ ವಾಟ್ಸ್ಆಪ್ ಮಾಡಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸಲು ಕೆಲಸ ಮಾಡಿ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿಯವರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯವರು ಸಭಾ ಶರೀನ್ ರವರಿಗೆ ಸಭೆಯಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪಟ್ಟಣದಲ್ಲಿನ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿಯವರು ಅಧ್ಯಕ್ಷತೆಯಲ್ಲಿ ನಡೆಸಿದ ಆಶ್ರಯ ಸಮಿತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಕೆಲವು ನಿವೇಶನಗಳ ಹಕ್ಕುಪತ್ರಗಳು ಕಳವು ಆಗಿರುವಂತಹ ಮಾಹಿತಿ ಲಭ್ಯವಾಗಿದೆ. ಅಂತವರ ಮೇಲೆ ಯಾಕೆ ಕ್ರಮ ವಹಿಸಿಲ್ಲ? ಕೂಡಲೇ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ದೂರನ್ನ ನೀಡಿ ಅವರ ಮೇಲೆ ಎಫ್ಐಆರ್ ಅನ್ನ ಹಾಕಿಸಿ ನನಗೆ ವಾಟ್ಸ್ಆಪ್ ಮಾಡಿ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಬೇಕು. ಪಟ್ಟಣದಲ್ಲಿನ ಮುಖ್ಯ ರಸ್ತೆ ಅಗಲೀಕರಣ ವೇಳೆಯಲ್ಲಿ ನಿವೇಶನ ರಹಿತ ಎಲ್ಲ ಫಲಾನುಭವಿಗಳಿಗೆ ನಿವೇಶನಗಳನ್ನು ನೀಡಲು ಈಗ ಸದ್ಯಕ್ಕೆ ಆನ್ಲೈನ್ನಲ್ಲಿ 324 ಅರ್ಜಿಗಳನ್ನು ಹಾಕಿದ್ದಾರೆ. ಜೊತೆಗೆ ಶಾಸಕರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನೀಡಿರುವಂತಹ ನಿವೇಶನ ಅರ್ಜಿಗಳು ಒಟ್ಟಾರೆಯಾಗಿ 350 ನಿವೇಶನಗಳನ್ನು ಹಂಚಬೇಕಾಗಿರುವ ಬೇಡಿಕೆ ಇದೆ. ಇದಕ್ಕೆ 15 ಎಕರೆ ಜಮೀನು ಬೇಕಾಗಿದೆ. 15 ದಿನಗಳ ಒಳಗೆ ಜಮೀನು ಮಂಜೂರು ಮಾಡಿಸುತ್ತೇನೆ. ಅರ್ಜಿ ಹಾಕಿದ ಎಲ್ಲರಿಗೂ ನಿವೇಶನಗಳನ್ನು ನೀಡಲಾಗುವುದು. ಒಂದೇ ಸಲ ಎಲ್ಲರಿಗೂ ಹಕ್ಕುಪತ್ರಗಳನ್ನು ವಿತರಿಸಲಾಗುವುದು ಎಂದು ಹೇಳಿದ್ದಾರೆ. ನಮ್ಮ ಕಚೇರಿಯಲ್ಲಿ ಕೆಲಸ ಮಾಡಲು ಸಿಬ್ಬಂದಿಯವರು ಇಲ್ಲ ಎಂದು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಸಭೆಯಲ್ಲಿ ಅವರ ಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಶಾಸಕರು, ನೀನು ಇಲ್ಲಿಂದ ಖಾಲಿ ಮಾಡು, ಕಚೇರಿಗೆ ಬೀಗ ಹಾಕುತ್ತೇವೆ, ಯಾರೂ ಇಲ್ಲ ಅಂತ ಆವಾಗಾದ್ರೂ ಸಿಬ್ಬಂದಿಯವರನ್ನ ಹಾಕ್ತಾರೇನೋ ನೋಡೋಣ, ಇಲ್ಲ ನೀನು ನನಗೆ ಸಮಸ್ಯೆಗಳನ್ನ ಹೇಳದೆ ಕೆಲಸ ಮಾಡು ಎಂದು ಮುಖ್ಯಾಧಿಕಾರಿಗೆ ಎಚ್ಚರಿಕೆಯನ್ನ ಶಾಸಕರು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶಬಾ ಸರೀನ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು, ಆಶ್ರಯ ಸಮಿತಿ ಸದಸ್ಯ ಮಂಜುನಾಥ್ ಬಿ, ನಾಗರಾಜು, ಫಯಾಜ್, ನಿರ್ಮಲಮ್ಮ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Eshwarappa, Prajapower news, Gudibande.
ಬೇರೆ ದಾರಿನೇ ಇಲ್ಲ, ಅಲ್ಲಿ ಮಾಡಿಸ್ಲೇಬೇಕಾಗುತ್ತೆ. 18 ಸೈಟ್ ಇತ್ತು ನಮ್ಮಲ್ಲಿ, ಎರಡನ್ನು ಒಂದು ಎಕ್ಸ್ಚೇಂಜ್, ಯಾರು ಕಮ್ಮಿ ಹೋದ ಸೈಟ್ ಎಕ್ಸ್ಚೇಂಜ್ ಮಾಡಿದ್ರು. ನಾವು ಒಂದು ಬ್ಯಾಲೆನ್ಸ್ ಇಟ್ಕೊಳ್ತೀವಿ, ಆ ನಾಗರಾಜ್ ಶೆಟ್ಟಿ ಅವರು ರಿಸರ್ವೇಷನ್ ಬರುತ್ತಂತ.
ಚಿಕ್ಕನ ಸೈ ಹಕ್ಕುಪತ್ರಗಳು.
ಅದೇನು ಮಾಡ್ತೀವಿ, 14 ಸೈಟ್ ಒಬ್ಬರಿಗೆ ಯಾಕೆ ಹೋಗಲಿ ಅಂತ ಪಾಪ. ಒಂದು ನಿಮಿಷ, ಒಂದು ನಿಮಿಷ.
ಬಂದಿದ್ರು ಅಣ್ಣ.
ನೀವು ಅಕ್ಕ ಇರ್ತಾರೆ, ನೀವು ಬಂದು ನೀವೆಲ್ಲರೂ ಬಂದು ಈಗ ಯಮ್ಮನ ನಡಿಯಮ್ಮ ಅಲ್ಲಿಗೆ ಹೋಗ್ಬೇಕು ಅಂತ ಮಾತನಾಡಬೇಕು. ಈಗ ನಾನು ಅಯ್ಯಮ್ಮನಿಗೆ ಇವತ್ತು ಇಡಮ್ಮ ಸೈಟ್ ಇಟ್ಲು, ಇಲ್ಲಾಂದ್ರೆ ಇಡ್ತಾ ಇರಲಿಲ್ಲ ಅಯ್ಯಮ್ಮ. ನೀವು ಬರ್ಬೇಕು ಸರ್, ನೀವು ಮಾಡಿಸ್ಬೇಕು. ಆಶ್ರಯ ಕಮಿಟಿ ಮೆಂಬರ್ ಆದರೆ ನಿಮ್ಗೆ ಸ್ವಾರ್ಥ ಯಾವಾಗಲೂ ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಸ್ವಾರ್ಥ ಅಂತಲ್ಲ ಅಣ್ಣ, ಒಂದು ಮಾತು ಹೇಳ್ಬೇಕಲ್ಲ ನಾವು ಈ ಥರ.
ಅಣ್ಣ ಹಂಗೆ ಹೇಳಲ್ಲ, ಅಯ್ಯಮ್ಮನಿಗೆ ಏನು ಬಿಟ್ಟಿದ್ದ ಆಶ್ರಯ ಕಮಿಟಿ ಮೆಂಬರ್ ನೀನು ನನ್ನ 4 ದಿವಸದ ಬಜಾರಲ್ಲಿ ಹೋಗ್ತೀವಿ, ಓಟ್ ಕೇಳಿದಾಗ ಮನೆ ಕೆಲಸ ಸೈಟ್ ಕೆಲಸ ಆಯಮ್ಮನ್ ಕೇಳ್ತಾರೆ ಯಾರಾದ್ರು?
ಆಯಮ್ಮನ್ ಕೇಳಲ್ಲ, ನಮ್ಮನ್ನೇ ಕೇಳೋದು.
ಮತ್ತೆ ನಾವು ಜವಾಬ್ದಾರಿ ತಗೋಬೇಕಾಗುತ್ತಲ್ಲ. ನೀವು ಆ ಮಾತಲ್ಲಿ ಆಯ್ತಾ ಕಂಪ್ಲೇಂಟ್?
ಅವ್ರ ಕಂಪ್ಲೇಂಟು ನಿಮ್ಮ ಹೆಡ್ ಆಫೀಸಿಂದಾನೇ ಇನ್ಸ್ಪೆಕ್ಷನ್ ಬಂದರು, ಅವ್ರ ಮೇಲೆ ಕೇಸ್ ಹಾಕಿದರೆ ನಾವು ಎಫ್ಐಆರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ನೀವು ಕೊಡೋ, ನಾನು ಆಯ್ತು ಮನೆ ನಾಳೆ ನಾಳೆ ಕಂಪ್ಲೇಂಟ್ ಕೊಡೋ, ನಾನು ಮುನ್ಸಿಪಲ್ನಾಗ ಎಫ್ ಐ ಆರ್ ಹಾಕ್ಸ್ತೀನಿ.
ಡೈರೆಕ್ಟ್ FIR. ಎಸ್, ಆಲ್ರೆಡಿ ಕೊಟ್ಟಿದ್ದೀವಿ ಸರ್.
ಎಲ್ಲ ನೋಡ್ಬೇಕು ಹೆಂಗ್ ಹೋಯ್ತು ಅದು.
ಈಗ 202 ಜನರದ್ದು ಈಗ ಹೊಸದಾಗಿ ಬಂದಿದೆ. ಅದರಲ್ಲಿ ಫೀಸಿಬಿಲಿಟಿ ಎಷ್ಟು ಜನ ಇದ್ದಾರೆ ಅಂತ ತಿಳ್ಕೊಂಡು ಬನ್ನಿ. ಬಂದಿರುವ ಅರ್ಜಿಯನ್ನು ಮನೆ ಮನೆಗೆ ಹೋಗಿ ನಿಜಾನ, ಅವ್ರಿಗೆ ಬೇರೆ ಎಲ್ಲಿ ಇಲ್ವೋ, ಅವ್ರು ಹಾಕಿದ್ ನಿಜಾನ ಅಂತ ಮಾಡ್ಕೊಂಡು ಬನ್ನಿ. ನೀವು ಮಾಡ್ಕೊಂಡು ಬಂದು ನೀವು ರೆಸಲ್ಯೂಷನ್ ಕಳಿಸಿ. ನಾನು ಅಷ್ಟೊತ್ತೊಳಗಡೆ ನಾನು ಲ್ಯಾಂಡ್ ಕೊಡ್ತು, ನನ್ನ ಜವಾಬ್ದಾರಿ.
ಮೇಡಮ್, ಇನ್ನೂ ಒಂದು ಹಳೆ ಅಪ್ಲಿಕೇಶನ್ ಕೊಟ್ಟಿದಾರಲ್ಲ.
ಮಾಡಬೇಕು. ಮಾಡಿ.
ಅದನ್ನ ನೋಡ್ಕೊಳ್ಳಿ ಫಸ್ಟು.
ಹಳೆ ಅಪ್ಲಿಕೇಶನ್ ರೆಗ್ಯುಲರ್ ಮಾಡಿ.
ಪಾಪ ಫಸ್ಟ್ ಎಲ್ಲ ಅವ್ರು ಹಾಕ್ಬಿಟ್ಟು ಪಾಪ ಬಿಟ್ಟವ್ರು ಅವರು ಸ್ವಲ್ಪ ದಿನ.
ಆಮೇಲೆ ಸರ್, ನಿಮ್ಮ ಜನಸ್ಪಂದನ ಆದಾಗ ಅವತ್ತು ಕೊಟ್ಟಿದ್ದಾರೆ, ಅದು ಲಿಸ್ಟ್ ತಗೊಳ್ಳಿ.
ಕೊಟ್ಟಿದ್ದಾರೆ. ನೋಡಮ್ಮ, ಮೊದಲು ಒಂದು ಲಿಸ್ಟ್ ಇದೆ.
ಎಸ್ ಸರ್. 300 ಬಂದಿದೆ ಸರ್.
ಹೌದು. ಇದು ಆನ್ಲೈನಲ್ಲಿ ಎಷ್ಟು ಜನ ಹಾಕಿದ್ದಾರೆ?
324 ಜನ ಸರ್.
ಆನ್ಲೈನಲ್ಲಿ ಹಾಕಿದ್ದಾರೆ.
Yes sir.
ಮೊದಲು ಒಂದು ಲಿಸ್ಟ್ ಇದೆ, ಅದನ್ನು ತೆಗೋ.
300 ಇದೆ ಸರ್ ಅದು. Yes
then ಮತ್ತೆ ಜನಸ್ಪಂದನ, ನಾನೊಂದು ದಿವಸ ಜನಸ್ಪಂದನ ಮಾಡೋ ಗುಡಿಬಂಡೆಯಲ್ಲಿ ಯಾವತ್ತು ಹೈಸ್ಕೂಲಲ್ಲಿ
ಹೈಸ್ಕೂಲು.
ಅದೊಂದು 300.
ಎಲ್ಲ ಒಟ್ಟು ಮಾಡಿ ಪ್ರತಿ ಮನೆಗೂ ಹೋಗ್ಬಿಟ್ಟು ಇದೆಯಾ ಇಲ್ವಾ, ಅವ್ರಿಗೆ ನಿವೇಶನ ಕೊಡಬೇಕಾ ಬೇಡವಾ ಅಂತ ನೀವು I think ಒಂದು 15 ದಿವಸ ಟೈಮ್ ತಗೋಬೇಕಂದ್ರೆ 15 ದಿನದಲ್ಲಿ ನನಗೆ ಬೇಕು ಈ ಲಿಸ್ಟು. ನಾನು ಏನು ಮಾಡ್ತೀನಿ, 10 ಡೇಸ್ ಒಳಗಡೆ ಆದರೆ ನವೆಂಬರ್ 1ಕ್ಕೆ ನಾನು ಜಾಗ ರೆಡಿ ಮಾಡ್ತೀನಿ. ತಹಸೀಲ್ದಾರಿಂದ DCಗೆ ಹೋಗೋ ಥರ ಮಾಡ್ತೀನಿ.
yes sir.
ನನಗೆ ಕ್ಲಿಯರ್ ಆಗಬೇಕು. ಎಷ್ಟೋ ಮತ್ತೆ ಮತ್ತೆ ಯಾವಾಗಲೂ ಮೀಟಿಂಗ್ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ ನಮಗೆ.
ಈಗ ನಮ್ಮ ಜನ
ರೀಸರ್ವೆನಲ್ಲಿ ಏನಿರುತ್ತೆ?
ರೀಸರ್ವೆನಲ್ಲಿ ಒಂದು 10% ಕಡಿಮೆ ಇದೆ ಸರ್. ಒಂದು 75% ಇದೆ, 80% ಇದೆ. ಕಂಪ್ಲೀಟ್ 100% ಇಲ್ಲ ಸರ್.
ಆಯ್ತು, 100% ಈಗ ನಾವು 4 ಸ್ಲ್ಯಾಬ್ ಮಾಡ್ಬೋದು.
Yes sir.
75%, 100%, 75, 50, 25.
Yes sir. ಹಂಗೆ ಮಾಡಿದ್ದೀವಿ ಸರ್ ಇವಾಗ.
ಹಾಂ
ಇವಾಗ 75% ಹೋಗಿರೋದು 44 ಜನ ಇದ್ದಾರೆ ಸರ್.
ಹಾಂ
50% ಹೋಗಿರೋದು 49 ಜನ ಇದ್ದಾರೆ ಸರ್.
ಹ್ಞೂ
20%, 0 to 20% ಹೋಗಿರೋದು 126 ಜನ ಇದ್ದಾರೆ ಸರ್.
ಇದು 277.
ಟೋಟಲ್ 377. ಎಸ್.
ಓಕೆ, ನಾನು ಕೇಳೋದೊಂದು, ಈಗ ನೀವು ಅಮ್ಮ ಈ 18 ಈಗ ಏನು ಇಲ್ಲಿ ಬ್ಯಾಲೆನ್ಸ್ ತೋರಿಸ್ತಾ ಇದೆ 18, ಇದು 80% ಅಷ್ಟು ಹೋಗಿರೋರಾ?
ಇದು 18 plus. Yes sir. Yes sir. Yes sir, ಹೌದು.
ಹಂಗಿದ್ರೆ ಆ ಸ್ಲ್ಯಾಬಲ್ಲಿ ಕೊಡ್ಬೋದಲ್ಲ.
ನೆಕ್ಸ್ಟ್ ಇದ್ರಲ್ಲಿ ಕೊಡ್ಬೋದು ಸರ್, ಕಂಪ್ಲೀಟಾಗಿ ಕೊಡ್ಬೋದು.
ಹಾಂ, ಈ ನಾಲ್ಕರದ್ದು ಏನಾಯಿತು?
ಆಧಾರ್.
ಈ 18 ಟೋಟ್ಲು ಅಂದರೆ 4 ತನಕ ಇದು ಮಿಸ್ ಮ್ಯಾಚ್ ಆಧಾರ್ ಕಾರ್ಡ್.
Yes sir.
ಇನ್ನು ರಿಮೈನಿಂಗು ಇದು ಬಂದು 14 ಬಂದು 75% ಮೇಲೆ ಹೋಗಿದ್ರೆ ಕೊಡ್ಬೋದಲ್ಲ.
Aadhaar
ಇದರಲ್ಲಿ ಏನಾದರೂ ನಿಮಗೆ ಲೋಕಲ್ ಆಗಿ ನಿರ್ಮಲಕ್ಕ?
ಅದರಲ್ಲಿ ಕೆಲವುದು ಇಲ್ಲ, ಅವ್ರದ್ದೇ ಅವರು ಇಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು, ಪ್ರಾಪರ್ಟಿ ಇದೆ ಅಂತ ಹೇಳ್ಬಿಟ್ಟು ಅವ್ರದ್ದು ಪೆಂಡಿಂಗ್ ಇದೆ ಇವಾಗ.
ಹಾಂ,
ಪ್ರಾಪರ್ಟಿ ಹೋಗಿದೆ.
ಅಲ್ಲ, ಡೆತ್ ಆಗಿದೆ ಅವ್ರ ಮನೆಯಲ್ಲಿ ಯಾರಿಲ್ವಾ? ಮಕ್ಳು ಇರ್ತಾರಲ್ಲ,
ಇಲ್ಲ, ಹೆಣ್ಮಕ್ಳಿದ್ದಾರೆ, ಮಕ್ಳಿದ್ದಾರೆ,
ಮಕ್ಕಳು ಇರ್ತಾರೆ ಸರ್.
ಮಕ್ಳಿದ್ರೆ ಮಕ್ಳು ಕೊಡೋಣ.
ಅವ್ರೆಲ್ಲೆಲ್ಲೋ ಬೇರೆ ಕಡೆ ಇದ್ದಾರೆ. ಅವ್ರದ್ದು ಏನು ಮಾಡೋದು ಅಂತೇಳಿ ಅದು ಪೆಂಡಿಂಗ್ ಇದೆ.
ಸುಮ್ಮನೆ ಯಾರನ್ನ
ನಾಗರಾಜ್.
ಅಲ್ಲ, ಮಕ್ಕಳು
ಅದೇ ಅವ್ರ ಮಕ್ಕಳಿದ್ದಾರೆ ಸರ್, ಇಲ್ಲಿ ಸೈಟ್ ಇದೆ, ಅವರು ಬರ್ತಾರೆ, ಮೊನ್ನೆಲ್ಲ ಬಂದಿದ್ರು.
ಬಂದು ಹೇಳ್ತಾರೆ ಸರ್.
ಈಗ ನಾಗರಾಜ್ ಶೆಟ್ಟಿ ಅವರು ಎಲ್ಲಾರು ಸೇರಿ ಅಕಸ್ಮಾತ್ 75% ಕೊಡ್ಬೋದಲ್ಲ. ಬಟ್ ಇದರಲ್ಲಿ ಯಾರು ಇಲ್ವೇ ಇಲ್ಲ ಅಂದ್ರೆ ಹೇಳಿದ್ರೆ ತೆಗೆದು ಬಿಡೋಣ, ನನಗೆ ಗೊತ್ತಿಲ್ಲ.
ಇಲ್ಲ ಸರ್, ಇದ್ದಾರೆ ಕಳ್ಕೊಂಡಿದ್ದಾರೆ ಸರ್.
100 ಸೈಟ್ ಬ್ಯಾಲೆನ್ಸ್ ಇರೋ ಇವ್ರಿಗೆ ಯಾರು ನಮ್ಮ ಮೇನ್ ರೋಡಲ್ಲಿ ಕಳ್ಕೊಂಡಿರೋರಿಗೆ 350 ಬೇಕೇ ಬೇಕು. 350 ಸೈಟ್ ಬೇಕಂದ್ರೆ ಹೆಚ್ಚು ಕಮ್ಮಿ 12 ಎಕರೆ ಲ್ಯಾಂಡ್ ಬೇಕು. ಆ ಕನ್ನಡ ಮುನಿಯಮ್ಗೆ ಒಂದು ಜಾಗ ಕೊಟ್ಟಿದ್ದೀವಿ ಅಂತಲ್ಲ, ಅದೇನಾದ್ರೂ ಆಗುತ್ತೆ 5 ಎಕರೆ? ನನಗೆ ಗೊತ್ತಿಲ್ಲ. ನಾನು ನಿಮ್ಮ ಮತ್ತೆ ಶನಿವಾರ ಬೆಳಗ್ಗೆ ಬಂದು ಹೋಗ್ತೀನಿ ರಾಜ್ಯೋತ್ಸವಕ್ಕೆ. ಅಷ್ಟೊತ್ತಿಗೆ 4 ದಿವಸದಲ್ಲಿ ನೀವು ಫೈಂಡ್ ಔಟ್ ಮಾಡಿರ್ಬೇಕು ನನಗೆ 12 ಎಕರೆ ಲ್ಯಾಂಡು. ಹಾಂ, ಇಮ್ಮಿಡಿಯೇಟಾಗಿ ಕಳಿಸ್ಬೇಕು.
ಏಳು ಗುಡಿ 6 ಎಕರೆ.
ಇಲ್ಲಾಂದ್ರೆ ನೀನು ಹೋಗ್ಬಿಟ್ಟು ಭಾಗ
ಇನ್ನ ಟೈಮ್ ಡಿಸೆಂಬರ್ವರೆಗೂ.
ಇಲ್ಲ ಇಲ್ಲ, ಒಂದು ಲಿಸ್ಟ್ ಇದೆ,
ಇಲ್ಲ, ಆನ್ಲೈನಲ್ಲಿ ತಗೊಂಡಿದ್ದೀನಿ.
ಆನ್ಲೈನ್ ಸಿಗುತ್ತಾ?
ತಂದು ಕೊಟ್ಟಿದ್ದು.
ಅಣ್ಣ, ಹಳೆ ಊರು ಕೇಳಿ, ಹಳೆ ಊರು ಹಾಕೊಂಡಿರೋ ಕದಸ್ಟರ್ ಸರ್ವೆ ಯಾವ ವಾರ್ಡಲ್ಲಿ ಏನು ಹೋಗೈತೆ ಏನು ಅಂತ.
ಆನ್ಲೈನಲ್ಲಿ ತಗೊಂಡಿದ್ದೀನಿ. DC ಆಫೀಸಿಂದ ಆನ್ಲೈನ್ ತಗೊಂಡಿದ್ದೀನಿ.
ನಾವು ಒಂದ್ಸಲ 58 ಫಲಾನುಭವಿಗಳು ಎಷ್ಟು ಮಾಡಿದ್ದು, ಅವೆಲ್ಲ ಕೊಟ್ಟಾಯ್ತಾ?
ಹೌದು, 58 ಮಾಡಿದ್ದೀವಿ ಸರ್. ಅದರಲ್ಲಿ 40 ಕೊಟ್ಟಿದ್ದೀವಿ ಸರ್.
ಹಾಂ ಹಾಂ
54 ಬಂದಿತ್ತು. ಇದು 54 ಪಟ್ಟಿ ಬಂದಿರೋದು ಸರ್.
ಹಾಂ
ಅದರಲ್ಲಿ 40 ಕೊಟ್ಟಿದ್ದೀವಿ ಸರ್ ಹಕ್ಕುಪತ್ರ.
ಹಾಂ ಇನ್ಯಾಕೆ?
ಮಿಕ್ಕಿರೋದು ಈ 4 ಆಧಾರ್ ಕಾರ್ಡ್ ಲಿಂಕ್ ಆಗ್ದಿರಾ ಪ್ರಾಬ್ಲಮ್ 4 ಸರ್.
ಹಾಂ ಹಾಂ
ಆಮೇಲೆ ಇನ್ನೊಂದು ಕಮಿಟಿ ಮೆಂಬರ್ಸ್ ಅವರು ಇದು 14, ಇದು 11 ಪೆಂಡಿಂಗ್ ಇರುತ್ತೆ ಸರ್. ಟೋಟಲ್ ಇವಾಗ 58ರಲ್ಲಿ 18 ಪೆಂಡಿಂಗ್ ಇರುತ್ತೆ ಸರ್. ಅಲ್ಲಿ 100 100% ಕಂಪ್ಲೀಟ್ ಹೋಗಿರೋರು ಮಾತ್ರ ಕೊಡಬೇಕು ಅಂತ ತೀರ್ಮಾನ ಆಗುತ್ತಲ್ಲ ಸರ್.
ಹಾಂ,
ಇದರಲ್ಲಿ 100% ಕಂಪ್ಲೀಟ್ ಹೋಗಿಲ್ಲ ಅಂತ.
ಪಾಪ ನಿಮ್ಮ ಚೆನ್ನಾಗಿರಲಿ. ಹಾಂ.